ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ ದಸ್ಕತ್ ಚಿತ್ರದ ನಿರ್ದೇಶಕರಾದಂತಹ ಅನೀಶ್ ಅವರು. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಾ ಸರ್?
ನಾನು ಸೂಪರ್ ಆಗಿದ್ದೀನಿ, ನೋಡೋಕ್ಕೆ ಹ್ಯಾಂಡ್ಸಮ್ ಆಗಿದ್ದೀನಿ, ಖುಷಿ ಖುಷಿಯಾಗಿದ್ದೀನಿ.
ಓಕೆ ಸರ್, ದಸ್ಕತ್ ಅಂದರೆ ಏನು ಸರ್ ಮೀನಿಂಗ್?
ದಸ್ಕತ್ ಅಂದರೆ ಸಿಗ್ನೇಚರ್ ಅಂತ, ಸಹಿ ಅಂತ ಹೇಳ್ತೀವಿ. ಸೊ ನಾವೀಗ ಸ್ಕೂಲನ್ನು ಈ ಸ್ಕೂಲ್ ಅಂತ ಹೇಗೆ ಕನ್ನಡವೇ ಅನ್ನೋ ಥರ ನಾವು ಫೀಲ್ ಮಾಡ್ಕೋತೀವೋ, same ಹಾಗೆ ಒಂದಷ್ಟು ಇಂಗ್ಲೀಷ್ನ ಪದಗಳು ಅಥವಾ ಬೇರೆ ಬೇರೆ ಭಾಷೆಯ ಪದಗಳು ನಮ್ಮ ಕನ್ನಡಕ್ಕೆ ಕನೆಕ್ಟ್ ಆಗಿದ್ದಾವೆ, ಅದು ಕನ್ನಡವೇ ಆಗಿ ಪರಿಣಮಿಸಿದ್ದಾವೆ, ಕಂಟಿನ್ಯೂ ಆಗಿದೆ.
Okay okay
ಸೊ ನಮ್ಮಲ್ಲಿ ತುಳು ಭಾಷೆ ಅಂದರೆ ತುಳುವಲ್ಲಿ ದಸ್ಕತ್ ಅಂತಾರೆ, ಬಟ್ ಅದು ತುಳು ಭಾಷೆ ಅಲ್ಲ ಮೂಲತಃ. ಹಿಂದಿಯಲ್ಲಿ ದಸ್ಕಹತ್ ಅಂತ ಹೇಳ್ತಾರೆ. ಆ ಪದದ ಒಂದು ಇನ್ಫ್ಲೂಯೆನ್ಸ್ ವರ್ಡ್ ಇದು ದಸ್ಕತ್ ಅಂತ. ಸೊ ಬರೀ ತುಳುವರು ಮಾತ್ರ ಅಲ್ಲ, ಉತ್ತರ ಕರ್ನಾಟಕ ಭಾಗಕ್ಕೆ ಹೋದರೆ ಅಲ್ಲಿ ಕೂಡ ಆ ವರ್ಡನ್ನು ತುಂಬ ಜನ ಯೂಸ್ ಮಾಡೋದಿದೆ, ಅಥವಾ ಮಲೆನಾಡು ಭಾಗದಲ್ಲೂ ಯೂಸ್ ಮಾಡ್ತಾರೆ. ಸೊ ಬೇರೆ ಬೇರೆ ಭಾಗಗಳಲ್ಲಿ ದಸ್ಕತ್ ಅಂತ ಪ್ರಚಲಿತ ಇದೆ. ಅದರಲ್ಲೂ ಹಿರಿಯರು ಅಜ್ಜ ಅಜ್ಜಿ ಎಲ್ಲ ದಸ್ಕತ್ ಅಂತ ಸಲೀಸಾಗಿ ಹೇಳ್ತಾರೆ. ಯಾವುದಾದ್ರೂ ಒಂದು ಪೇಪರ್ಗೆ ಸಹಿ ಹಾಕಬೇಕಾದ್ರೆ ದಸ್ಕತ್ ಹಾಕಬೇಕು ಅನ್ನೋ ಥರ ಎಲ್ಲ ಮಾತಾಡ್ತಾರೆ. ಸೊ ಈ ದಸ್ಕತ್ ಅನ್ನುವಂಥದ್ದು ಒಂದು ನಮಗೆ ನಮ್ಮ ಸಿನಿಮಾಗೆ ತುಂಬ ಆ್ಯಪ್ಟ್ ಅನಿಸ್ತು ಟೈಟಲ್, ಅದಕ್ಕೋಸ್ಕರ ನಾವು ದಸ್ಕತ್ ಅಂತ ಇಟ್ಟಿದ್ದೀವಿ.
okay sir. Sir ಏನು ಕತೆ ಸರ್ ಇದು, ಏನು ಹೇಳಕ್ಕೆ ಹೊರಟಿದೆ?
ಕತೆ ಹೇಳಿದರೆ ಪಿಕ್ಚರ್ ನೋಡಲ್ಲ ಯಾರು ಕೂಡ ನಾಡ್ದು ಥಿಯೇಟ್ರಲ್ಲಿ ಬಂದು.
ಅಂದರೆ ಅಲ್ಲಿ ಟ್ರೈಲರ್ ಎಲ್ಲ ನೋಡಿದಾಗ
ಹಾಂ, ಕತೆ ಬಗ್ಗೆ ಹೇಳಬೇಕು ಅಂತಂದರೆ ಕತೆ ಬಗ್ಗೆ ಹೇಳಬೇಕು ಅಂತಂದರೆ ನನಗೆ ತುಂಬ ಇಂಪಾರ್ಟೆಂಟಾಗಿ ದಸ್ಕತ್ ಎನ್ನುವಂಥದ್ದು ನಾನೀಗ ಹೇಳಿದೆ ನೋಡಿ, ಸಹಿ ಅಂತ. ಬಟ್ ಸಹಿಯನ್ನು ಮೀರಿದ್ದು ಯಾವುದೋ ಒಂದು ಈ ಕಥೆಯೊಳಗಿರ್ತದೆ, ನಮ್ಮ ಈ ಒಂದು ಸಿನಿಮಾ ಜರ್ನಿಯಲ್ಲಿ ಜನರಿಗೆ ತೋರಿಸ್ಬೋದು. ಸೊ ನಾವು ಗ್ರಾಮೀಣ ಪ್ರದೇಶದಲ್ಲಿ ಏನೆಲ್ಲ ನೋಡಿದೀವೋ, ಅಂದರೆ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಕಾಣ ಸಿಗದೇ ಇರುವಂಥ ವಿಷಯಗಳನ್ನು ಕೂಡ ನಾವು ಸಿನಿಮಾದಲ್ಲಿ ತೋರಿಸಿದ್ದೀವಿ.
ಹೌದು
ಈಗಲೂ ಕೂಡ ಹಬ್ಬಗಳನ್ನು, ಹರಿದಿನಗಳನ್ನೆಲ್ಲ ಆಚರಿಸ್ತಾರೆ ಜನ, ಫುಲ್ ಬೇರೆ ಬೇರೆ ಪ್ರದೇಶಗಳಲ್ಲಿ ಆಚರಿಸೋದು ನೋಡ್ತೀವಿ. ಎಕ್ಸಾಂಪಲ್ ಶಿವರಾತ್ರಿ ಅಂತ ಇದೆ, ನಮ್ಮಲ್ಲೂ ಕೂಡ ಶಿವರಾತ್ರಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ.
ಹೌದು
ಆ ಜಾಗರಣೆ ಮಾಡ್ತಾರೆ, ಅಂದರೆ ರಾತ್ರಿಯಿಂದ ಬೆಳಗ್ಗಿನವರೆಗೂ ಕೂಡ ಭಜನೆ ಮಾಡ್ಕೊಂಡು ಜಾಗರಣೆ ಮಾಡ್ತಾರೆ. ಸೊ ಅಂಥ ವಿಷಯಗಳನ್ನೆಲ್ಲ ಜನರಿಗೆ ಒಂದು ಎಂಟರ್ಟೈನ್ಮೆಂಟ್ ಮೂಲಕ ತೋರಿಸೋ ಪ್ರಯತ್ನ ಪಟ್ಟಿದ್ದೀವಿ. ನಮ್ಮ ಕಡೆ ಏನಂದರೆ, ನಿಮ್ಮ ಕಡೆನೂ ಇರ್ಬೋದು ಅಥವಾ ಬೆಂಗಳೂರು ಕಡೆನೂ ಇರ್ಬೋದು ಅಂಥದ್ದೆಲ್ಲ, ಬಟ್ ನಮ್ಮ ಕಡೆ ತುಂಬ ಇಂಪಾರ್ಟೆಂಟಾಗಿ ನಾವು ತುಂಬ ಎಂಜಾಯ್ ಮಾಡ್ತೀವಿ ಶಿವರಾತ್ರಿ ದಿನ. ಒಂದಷ್ಟು ಜನ ಭಜನೆ ಮಾಡ್ತಾ ಇರ್ತಾರೆ, ಗೊತ್ತಾಯ್ತಾ? ಬಟ್ ಒಂದಷ್ಟು ಜನ ಏನು ಮಾಡ್ತಾರೆ ಅಂದರೆ ತೋಟಗಳಲ್ಲೆಲ್ಲ ಎಳ್ನೀರೆಲ್ಲ ಕದಿಯೋಕೆ ಹೋಗ್ತಾರೆ. ಅಂದರೆ ಜಾಗರಣೆ ಅಂದರೆ ಕೆಲವರ ಅರ್ಥ ಹಾಗೆ ಇತ್ತು ಮೋಸ್ಟ್ಲಿ ಇರ್ಬೋದು, ಅದು ಹಾಸ್ಯವಾಗಿ ಪರಿಣಮಿಸಿದೆ.
ಹೌದು ಹೌದು ಓಕೆ ಓಕೆ
ಸೊ ಅಂಥ ಒಂದು ಕಂಟೆಂಟ್ಗಳನ್ನು ತಗೊಂಬಂದಿದ್ದೀವಿ. ನಮ್ಮ ಕಡೆ ಒಂದು ಸಂಸ್ಕೃತಿ ಇದೆ, ಪುರುಷ ವೇಷ ಅಂತ. ಸೊ ಪುರುಷ ವೇಷ ಬೆಳ್ತಂಗಡಿ ಇರ್ಬೋದು ಅಥವಾ ಧರ್ಮಸ್ಥಳ ಇರ್ಬೋದು, ಪುತ್ತೂರು ಇರ್ಬೋದು, ನಮ್ಮ ಕಡೆ ಒಂದಷ್ಟು ಭಾಗಗಳಲ್ಲಿ ಅದು ಪ್ರಚಲಿತ ಇದೆ. ಒಂದಷ್ಟು ಜನ ವೇಷ ಹಾಕ್ಕೊಂಡು ಮನೆ ಮನೆಗೆ ಹೋಗೋದು, ಅಲ್ಲಿ ಅವಲಕ್ಕಿ ತೆಂಗಿನಕಾಯಿ ಎಲ್ಲ ಕೊಡ್ತಾರೆ, ಅದನ್ನು ತಗೊಂಬರುವಂಥ ಒಂದು ವ್ಯವಸ್ಥೆ, ಒಂದು ಪೂಜಾ ವಿಧಾನ ನಡೀತದೆ. ಆಟಿಕಳೆಂಜ ಅಂತ ಒಂದು ಕಾ ಸಾಂಸ್ಕೃತಿಕ ಕಾರ್ಯ ಕಾರ್ಯ ಇದೆ. ಸೊ ಆಟಿಕಳೆಂಜ ಎನ್ನುವಂಥ ಒಂದು ಪರಿಕಲ್ಪನೆ ಇದೆಯಲ್ಲ, ಅದು ನಮ್ಮ ಕಡೆ ತುಂಬ ಕಡೆ ಪ್ರಚಲಿತ ಇದೆ, ಅದನ್ನು ತಗೊಂಬಂದಿದ್ದೀವಿ. ನಮ್ಮಲ್ಲಿ ಒಂದು ಆಟಿಕಳೆಂಜ ಅನ್ನುವಂಥ ಒಂದು ಒಂದು ಸಾಂಸ್ಕೃತಿಕವಾದಂಥ ಹಿನ್ನೆಲೆ ಇದೆ. ಅಂದರೆ ಆ ಕಾಲದಲ್ಲಿ ಒಂದು ನೈಂಟೀಸ್ ಅದಕ್ಕಿಂತ ಮುಂಚೆಯೂ ಕೂಡ ತುಂಬ ಬರಗಾಲ. ಆಟಿ ಅಂದರೆ ಈ ಕಡೆ ಆಷಾಢ ಅಂತೀವಿ, ಗೊತ್ತಾಯ್ತಾ?
ಹ್ಮ್
ಸೊ ಆಟಿ ಅಂದರೆ ಆ ಕಡೆ ಆಷಾಢ ಅಂದರೆ ಒಂದು ತುಂಬ ಬರಗಾಲದ ದಿವಸ, ದೊಡ್ಡ ಮಳೆಗಾಲ. ಬಳೆ ಮಳೆ ಮಳೆಗಾಲದಲ್ಲಿ ನಿಮಗೆ ಬೆಳೆ ಇರೋದಿಲ್ಲ, ತುಂಬ ಎಲ್ಲ ಕೊಚ್ಕೊಂಡು ಹೋಗ್ತಾ ಇರ್ತದೆ.
ಹೌದೌದು.
ಅಂಥ ಒಂದು ಪರಿಸ್ಥಿತಿಯಲ್ಲಿ ದೈವ ದೇವರಿಗೆಲ್ಲ ದೀಪ ಇಡುವಂಥ ಕ್ರಮ ಇರಲಿಲ್ಲ ಯಾವಾಗ ಮೊದಲು.
ಹ್ಮ್ ಹ್ಮ್ ಮೊದಲು ಓಕೆ.
ಆ ಟೈಮಲ್ಲಿ ಅಂದರೆ ಅಷ್ಟಕ್ಕೂ ಕಷ್ಟ ಇತ್ತು ಅವರಿಗೆ. ಫುಡ್ಡೆಲ್ಲ ಏನಂದರೆ ಹಲಸಿನ ಹಣ್ಣು ತಿನ್ನೋದು, ಆ ಕೆಸು ಅದೆಲ್ಲ ಕೇಳಿದಿರಲ್ಲ ನೀವು, ತುಂಬ ಸೊಪ್ಪುಗಳು.
ಹ್ಮ್ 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 ಅಂದರೆ ನಿಮ್ದು ಇಲ್ಲಿ ಒಂದೊಂದು ಹಬ್ಬದಲ್ಲಿ ನಿಮ್ಮದೇ ಆದಂಥ ಒಂದು ಪದ್ಧತಿ ಇದೆ.
ಹಾಂ, ಆ ಒಂದು ಟೈಮಲ್ಲಿ ಅಂಥದನ್ನೆಲ್ಲ ಮಾಡ್ತಿದ್ರಂತೆ, ಹಲಸಿನ ಹಣ್ಣು ತಿನ್ನೋದು, ಅದರ ಕಡುಬು ಮಾಡೋದು. ಯಾಕೆಂದರೆ ಬೇರೆ ತಿನಿಸೇ ಇಲ್ಲ ಅಲ್ವಾ, ಅಷ್ಟು ಕಷ್ಟ ಇತ್ತು ಆ ಟೈಮಲ್ಲಿ.
ಹ್ಮ್ ಹ್ಮ್
ಸೊ ಆವಾಗ ಯಾರು ಕಾಯೋದು ಊರನ್ನು ಅನ್ನುವಾಗ ಆಟಿ ಕಳೆಂಜ ಬರ್ತಾನೆ ಅಂತ ಒಂದು ಪ್ರತೀತಿ. ಬೇರೆ ಯಾರು ಇರೋದಿಲ್ಲ. ಆಟಿ ಕಳೆಂಜನ ವೇಷ ಹಾಕ್ಕೊಂಡು ಒಬ್ಬ ವ್ಯಕ್ತಿ ಅದು ಅವರ ಮನೆಯವರೆಲ್ಲ ಸೇರಿಕೊಂಡು ಮನೆ ಮನೆಗೆ ಹೋಗಿ ಅಕ್ಕಿ ಕಾಳು ಎಲ್ಲ ಕೊಡ್ತಾರೆ. ಅಲ್ಲಿ ಅಲ್ಲಿ ಅವರೆಲ್ಲರೂ ಕೂಡ ಹೋಗಿ ಆಟಿ ಕಳೆಂಜ ಮನೆ ಮನೆಗೆ ಹೋಗಿ ಊರಿನ ಮಾರಿಯನ್ನು ಕಳೀತಾನೆ ಅನ್ನೋದೊಂದು ನಂಬಿಕೆ ಇದೆ, ಅಂಥ ಒಂದು ಕಂಟೆಂಟ್ ಇದೆ. ಸೊ ಟೋಟಲಿ ಈ ಸಿನಿಮಾದಲ್ಲಿ ಏನು ಮಾಡಿದೀವಿ ಅಂತಂದರೆ ನಾವು ಬರೀ ಇದು ಕಲಾತ್ಮಕ ಜಗತ್ತಿಗೆ ಮಾತ್ರ ಅಲ್ಲ, ಒಂದು ಕಮರ್ಷಿಯಲ್ ಆಗಿ ಕೂಡ ಜನರಿಗೆ ರೀಚ್ ಆಗಬೇಕು. ಆ ನಿಟ್ಟಿನಲ್ಲಿ ನಾವೇನು ಮಾಡ್ತಿದ್ವಿ ಮಾಡಿದ್ದೀವಿ ಅಂತಂದರೆ ಪ್ರತಿಯೊಂದು ಕ್ಯಾರೆಕ್ಟರನ್ನು ಕೂಡ ನೈಜವಾಗಿ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀವಿ. ಆಡಿಯನ್ಸಿಗೆ ನೋಡುವಾಗ ಎಲ್ಲೂ ಕೂಡ ಇವರು ಆ್ಯಕ್ಟ್ ಮಾಡ್ತಾರೆ ಅನಿಸ್ಬಾರ್ದು, ಆಡಿಯನ್ಸ್ ನೋಡುವಾಗ ಎಲ್ಲೂ ಕೂಡ ಇವರು ಬೇಕು ಅಂತಲೇ ಸೀನರಿ ಕ್ರಿಯೇಟ್ ಮಾಡಿದ್ದಾರೆ, ಎಲ್ಲೂ ಆ ರೀತಿ ಆಗದೆ ಇರೋ ಥರ ನ್ಯಾಚುರಲ್ ಆಗಿ ಕಾಣಬೇಕು ಅಂತ ನಾವು ಟ್ರೈ ಮಾಡಿದ್ವಿ.
ಹೌದೌದು ಹೌದೌದು.
ಅದು ಇವತ್ತಿಗೆ ಒಂದು ಎಲ್ರಿಗೂ ರೀಚ್ ಆಗಿ ಸಕ್ಸಸ್ ಆಗಿದೆ.
ಓಕೆ ಸರ್, ಇದ್ರ ಟ್ರೈಲರ್ ನೋಡಿದಾಗ ಕೋಳಿದೇನೋ ಜಗಳ ಬರುತ್ತೆ, ಅದೇನು ಸರ್ ಆ ವಿಷಯ?
ಹ್ಞೂ ಹ್ಞೂ ಅಂದರೆ ನಂದೊಂದು ಥಾಟ್ ಏನು ಅಂತಂದರೆ ನಿಮಗೆ, ನಮ್ಮ ಮನುಷ್ಯ, ಈಗ ನಾವು ಮನುಷ್ಯರು, ನಮ್ಮದು ಒಂದು ಜಗಳ ಇರುತ್ತೆ, ಕೋಳಿ ಜಗಳ ಅಂತ ಹೇಳ್ತೀವಿ ಗೊತ್ತಾ ನಿಮಗೆ?
ಹೌದೌದು
ಸೊ ಮನುಷ್ಯರ ಜಗಳವನ್ನು ತೋರಿಸಿ ಕೋಳಿ ಜಗಳ ಅಂತ ಹೇಳ್ತೀವಿ. ಸೊ ಸಿನಿಮಾದಲ್ಲಿ ಆ ಕೋಳಿಗಳ ಜಗಳವನ್ನು ನೀವು ಟ್ರೈಲರನ್ನು ನೋಡಿದರೆ ಸಿನಿಮಾದಲ್ಲಿ ಯಾವುದಕ್ಕೊಂದು ಕನೆಕ್ಟ್ ಆಗುತ್ತೆ, ಅದು ಸಿನಿಮಾದಲ್ಲಿ ನೋಡಬೇಕು.
ಹೌದು, ಮೆಟಫರ್ ಥರ ಇದೆ ಅದು. ಮನುಷ್ಯರು ಮನುಷ್ಯರು ಜಗಳ ಆಡೋದಕ್ಕೂ ಇಲ್ಲಿ ಇದಕ್ಕೂ ಆ ಥರ.
ಯಾ ಪಕ್ಕ ಹೌದು ಹೌದು ಹೌದು, ಅದೇ ಅದೇ ಇರೋದು ಸಿನಿಮಾದಲ್ಲಿ ಕೂಡ. ಸೊ ಸಿನಿಮಾದಲ್ಲಿ ಸೀನ್ಗಳನ್ನು ನೋಡಿದಾಗ ನಿಮಗೆ ಪಕ್ಕ ಅದು ಕನ್ವೆ ಆಗ್ಬೋದು, ಓ ಮೋಸ್ಟ್ಲಿ ನಾನು ಟ್ರೈಲರ್ ನೋಡಿದಾಗ ಕಂಡಿದ್ದಿದೆ ಅಂತ.
ಹ್ಞೂ ಹ್ಞೂ
ನಿಮಗೇನು ಮೆಟಾಫರ್ ಅಂತ ಹೇಳಿದ್ರು ಅದನ್ನು ನಾವು ಆಲ್ಮೋಸ್ಟ್ ಇಡೀ ಸಿನಿಮಾದಲ್ಲಿ ಅಲ್ಲಲ್ಲಿ ನಾವು ಇಡೀ ಟೀಮ್ ಆಗಿ ಡಿಸ್ಕಸ್ ಮಾಡಿ ಪ್ಲ್ಯಾನ್ ಮಾಡಿದ್ದೀವಿ.
ಓಕೆ.
ಅಂದರೆ ಬರೀ ಸಿನಿಮಾದಲ್ಲಿ ಸೀನ್ ಹೋಗೋದಲ್ಲ, ಕ್ಯಾರೆಕ್ಟರ್ ಹೋಗೋದಲ್ಲ, ಅಥವಾ ಡೈಲಾಗ್ ಡೆಲಿವರಿ ಮಾಡೋದು ಅಂತಲ್ಲ, ಸೀನ್ಗಳು ಆದಷ್ಟು ಮೆಟಾಫರ್ ಆಗಿ ಆಡಿಯನ್ಸಿಗೆ ಕನೆಕ್ಟ್ ಆಗಬೇಕು. ಒಂದು ವಸ್ತುವಿನ ಜೊತೆಗೆ ಒಬ್ಬ ಮನುಷ್ಯನ ಕನೆಕ್ಟ್ ಮಾಡಿದಾಗ ಅದು ಮೆಟಾಫರಿಕಲ್ ಆಗಿ ಹೇಗೆ ಕನೆಕ್ಟ್ ಆಯಿತು, ಜನರಿಗೆ ಹೇಗೆ ರೀಚ್ ಆಯಿತು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಈಗ ಸಿನಿಮಾವನ್ನು ನೋಡುವ ದೃಷ್ಟಿಕೋನವೇ ಬೇರೆ ಆಗಿದೆ. ಜನ ಜನ ಸುಮ್ಮನೆ ಬರ್ತಾರೆ, ದುಡ್ಡು ಕೊಡ್ತಾರೆ, ಸಿನಿಮಾ ನೋಡ್ತಾರಲ್ಲ. ಈಗ ದುಡ್ಡು ಕೊಡ್ತಾರೆ, ಸಿನಿಮಾವನ್ನು ತುಂಬ ಅಚ್ಚುಕಟ್ಟಾಗಿ ನೋಡ್ತಾರೆ, ನೋಡಿ ಹೊರಗಡೆ ಬಂದು ವಿಮರ್ಶೆ ಮಾಡ್ತಾರೆ, ಅದೇನು ಚೆನ್ನಾಗಿರಲಿಲ್ಲ, ಅದರಲ್ಲಿ ಏನು ಚೆನ್ನಾಗಿತ್ತು, ಮೇಕಿಂಗ್ ಹೀಗಿತ್ತಾ, ಹೀಗೆ ಮಾಡ್ಬೋದಿತ್ತಲ್ವ ಅನ್ನುವಂಥ ಒಂದು ಅಷ್ಟು ಮೆಚ್ಯೂರಿಟಿ ಬಂದಿದೆ ಆಡಿಯನ್ಸ್ ಮೇಲೆ.
ಹೌದೌದು.
ಸಿ ನಾನು ಕೂಡ ಒಂದು ಸಿನಿಮಾ ನೋಡುವಾಗ ಅದೇ ಇದರಲ್ಲಿ ನೋಡ್ತೀನಿ. ಎನ್ ಕರೆಕ್ಟ್, ನಾವು ಎಂಟರ್ಟೈನ್ಮೆಂಟಿಗೆ ಬರೋದು ಥಿಯೇಟ್ರಿಗೆ, ಬಟ್ ಅದರಲ್ಲಿ ಏನೋ ಒಂದು ಸಿಗಬೇಕಲ್ಲ ಅವರಿಗೆ. ಸೊ ಅದು ಸಿಕ್ಕಾಗ ಮಾತ್ರ ಸಿನಿಮಾ ನೋಡೋದಕ್ಕೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತದೆ. ಸೊ ನನಗೊಂದು ಭರವಸೆ ಇದೆ, ದಸ್ಕತನ್ನು ನೋಡಿದಾಗ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅವರಿಗೆ ಆಗ್ಬೋದು.
ಓಕೆ ಸರ್, ಈ ಸಿನಿಮಾದಲ್ಲಿ ತಾರಾ ಬಳಗ ಹೇಳೋದಾದರೆ ಕಾಂತಾರದಲ್ಲಿ ಮಾಡಿದಂಥ ಕೆಲವೊಂದು ಕಾಮಿಡಿ ಆರ್ಟಿಸ್ಟ್ಗಳು ಇಲ್ಲಿದ್ದಾರೆ.
ಎಸ್,
ಸೊ ಅವರಿಂದ ಒಂಚೂರು ಆಡಿಯನ್ಸಿಗೆ ಇನ್ನೂ ಹಿಡಿದಿಟ್ಕೊಂಡು ಅಂತ ಸಾಧ್ಯತೆ ಇರುತ್ತೆ.
ಹೌದೌದು. ಹೌದು ನೋಡಿ, ನಾನು ಸಿನಿಮಾದಲ್ಲಿ ಇರುವಂಥ ಕ್ಯಾರೆಕ್ಟರ್ ನಾನು ಆಗಲೇ ಹೇಳಿದಾಗೆ ಎಲ್ಲರೂ ಕೂಡ ನ್ಯಾಚುರಲ್ ಮಾಡಬೇಕು ಅಂತ ನಮಗೊಂದು ಆಸೆ ಇತ್ತು.
ಹೌದು.
ನಾವು ಹುಡುಕಿದ್ವಿ ಯಾರು ಮಾಡ್ತಾರೆ ಅಂಥ ಕ್ಯಾರೆಕ್ಟರ್ಗಳನ್ನು ಹೇಗೆ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಒಬ್ಬ ತುಂಬ ಅಗ್ರೆಸಿವ್ ಆಗಿ ವರ್ತಿಸ್ಬೇಕಂದ್ರೆ ಅಂಥ ಕ್ಯಾರೆಕ್ಟರ್ ಮಾಡುವಂಥ ಆರ್ಟಿಸ್ಟ್ಗಳು ತುಂಬ ಜನ ಇದ್ದಾರೆ. ಬಟ್ ನಮ್ಮಲ್ಲೇ ಊರುಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ತುಂಬ ಪ್ರತಿಭೆಗಳಿರ್ತಾರೆ. ಸೊ ಅದಕ್ಕೆ ನಾವು ಒಬ್ಬ ನಾಯಕನ ಪಾತ್ರಕ್ಕೆ ಶೇಖರ ಎನ್ನುವಂಥ ಒಂದು ಕ್ಯಾರೆಕ್ಟರ್, ಅವನು ಶೇಖರ್ನಾಗೇ ಕಾಣಬೇಕಾದ್ರೆ ಹೇಗೆಲ್ಲ ತಯಾರಿ ಮಾಡ್ಬೋದು ಅಂತ ಯೋಚನೆ ಮಾಡಿ ಒಬ್ಬ ದೀಕ್ಷಿತ್ ಅಂತ ನಮ್ಮಲ್ಲಿದ್ದಾರೆ, ಅವರು ನಾಯಕ ನಟನಾಗಿ ಆ್ಯಕ್ಟ್ ಮಾಡಿದರು. ಅವ್ರು ಹೇಗೆ ಬೇಕು ಅಂತಂದರೆ ನನಗೆ ಈಗ ಅಲ್ಲಿ ಫ್ರೇಮಲ್ಲಿ ನೋಡ್ಬೋದು ನೀವು, ತುಂಬ ಕಪ್ಪಗಿದ್ದಾರೆ, ಕೂದಲು ಬಿಟ್ಕೊಂಡಿದ್ದಾರೆ, ಗಡ್ಡ ಮೀಸೆ ಇಲ್ಲ. ಅವ್ರು ರಿಯಲ್ ಲೈಫಲ್ಲಿ ಫುಲ್ ವೈಟ್, ಮತ್ತು ಕೂದಲಿದೆ, ಗಡ್ಡ ಇತ್ತು ಫುಲ್. ನಾನು ಇಮಿಡಿಯೇಟಾಗಿ ಹೇಳಿದೆ ಕ್ಯಾರೆಕ್ಟರ್ಗೋಸ್ಕರ ಅವನು ಗಡ್ಡ ತೆಗಿಬೇಕು, ಮೀಸೆ ತೆಗಿಬೇಕು, ಫುಲ್ ಕಪ್ಪಾಗಬೇಕು. ಅವನು ಏನು ತಯಾರಿ ಮಾಡ್ಬೋದು ಅಂತ ಯೋಚನೆ ಮಾಡಿ ನೀವು. ಅವನು ಫುಲ್ ಬಿಸಿಲಲ್ಲಿ ಬೀಚ್ಗಳ ಬೀಚಲ್ಲಿ ಹೋಗಿ ಮಲಗಿದ್ದು ಅಂದರೆ ಅದೆಲ್ಲ ಅವನು ತುಂಬ ಡೆಡಿಕೇಟಿವ್ ಆಗಿ ರೆಡಿ ಆದರು, ಕ್ಯಾರೆಕ್ಟರ್ಗೆ ತುಂಬ ರೆಡಿ ಆದರು.
ಕ್ಯಾರೆಕ್ಟರೈಸೇಷನ್ ಮಾಡ್ಕೋತಿದ್ದಾರೆ.
ಅವನ ಜೊತೆಗೆ ಒಂದು ಕೇಶವ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ, ಕಟ್ಟಿಗೆ ಹೊಡೆಯುವವನ ಪಾತ್ರ. ಅವರು ಮೋಹನ್ ಶೇಣಿ ಅಂತ, ಅವರು ರಂಗಭೂಮಿ ಹಿನ್ನೆಲೆಯಿಂದ ಬಂದವರು, ನೀನಾಸಂ ಮಾಧವರು, ತುಂಬ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಕನ್ನಡ ಮಲಯಾಳಂ ಎಲ್ಲ ಆ್ಯಕ್ಟ್ ಮಾಡಿದವರು ಮೋಹನ್ ಶೇಣಿ ಅಂತ ಅವರು ಆ್ಯಕ್ಟ್ ಮಾಡಿದ್ದಾರೆ. ಇನ್ನೊಬ್ಬ ಬಾಡು ಅಂತ, ಅದೊಂದು ಲವ್ಲಿ ಕ್ಯಾರೆಕ್ಟರ್, ಅಂದರೆ ತುಂಬ ಸಾಫ್ಟ್ ಇರ್ತಾನೆ, ಅವನಿಗೊಂದು ಲವ್ ಇರುತ್ತೆ ಊರಲ್ಲಿ. ಅವನು ಸಾಫ್ಟ್ ಇದ್ದರೂ ಅವನು ಆ ಲವ್ ಲವನ್ನು ಹೇಗೆ ಮ್ಯಾನೇಜ್ ಮಾಡ್ತಾನೆ ಅನ್ನೋ ಒಂದು ಕಂಟೆಂಟ್ ಬರುತ್ತೆ. ಇನ್ನೊಬ್ಬ ಸಣ್ಣ ಹುಡುಗ ಇರ್ತಾನೆ, ಅವನ ಹೆಸರು ದೀಪು ಅಂತ. ಅವನಿಗೆ ಅಪ್ಪ ಅಪ್ಪ ಇರಲ್ಲ, ಅಮ್ಮ ಮಾತ್ರ ಇರ್ತಾರೆ, ಅಜ್ಜ ಇರ್ತಾರೆ. ಅವನ ಲೈಫ್ ಸ್ಟೋರಿ ಹೇಗೆ ಅಂತ ಒಂದು ನಾಲ್ಕು ಜನ ಹುಡುಗರ ಕತೆ ಕಂಟಿನ್ಯೂ ಆಗ್ತದೆ. ಅದರ ಜೊತೆಗೆ ನೀವು ಹೇಳಿದಾಗೆ ಕಾಂತಾರದಲ್ಲಿ ಆ್ಯಕ್ಟ್ ಮಾಡಿದಂತಹ ದೀಪಕ್ ರೈ ಅವರಿದ್ದಾರೆ. ಅವರು ಇದರಲ್ಲಿ ತುಂಬ ಅಚ್ಚುಕಟ್ಟಾದ ಒಂದು ಏನು ಹೇಳ್ತಾರೆ ಹ್ಯೂಮರಸ್ ಇದೆ ಅವ್ರದ್ದು. ಎಲ್ಲೂ ಓವರ್ ಆ್ಯಕ್ಟಿಂಗ್ ಮಾಡಲಿಲ್ಲ ಕಾಮಿಡಿ ಮಾಡುವಾಗ, ಎಲ್ಲೂ ಡೈಲಾಗ್ ಬೇಕು ಅಂತಲೇ ಪಂಚ್ ಮಾಡಲಿಲ್ಲ, ಅದು ತನ್ನಷ್ಟಕ್ಕೆ ಪಂಚ್ ಆಗೋ ಥರ ಆ್ಯಕ್ಟ್ ಮಾಡಿದ್ದಾರೆ ಮತ್ತು ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ ದೀಪಕ್ ರೈ ಅವರು.
ಹೌದೌದು.
ಇನ್ನೊಬ್ಬರು ಕೂಡ ಇದ್ದಾರೆ ಕಾಂತಾರದಲ್ಲಿ, ನವೀನ್ ಬೋಂದೇಲ್ ಅಂತ, ಅವರೊಂದು ಸ್ಟಾರ್ಟಿಂಗ್ ಸೀಕ್ವೆನ್ಸಲ್ಲಿ ಬರ್ತಾರೆ.
ಓಕೆ.
ಈ ಸಿನಿಮಾದಲ್ಲಿ ಅವರು ಥ್ರೂ ಔಟ್ ಒಂದು ಲೀಡ್ ರೋಲ್ ಮಾಡಿದ್ದಾರೆ, ಶೇಖರ್ನ ಅಪ್ಪನ ಪಾತ್ರ ತನಿಯಾ ಅಂತ.
ಹಾಂ ಹಾಂ.
ಅಂದರೆ ಅವರ ಕ್ಯಾರೆಕ್ಟರ್ ಹೇಗಿದೆ ಅಂತಂದರೆ ಯಾರು ಇಮ್ಯಾಜಿನ್ ಮಾಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ. ಅಂದರೆ ಡೈಲಾಗ್ಸ್ ತುಂಬ ಇಲ್ಲದೇ ಇದ್ದರೂ ಕೂಡ ಅವರ ಒಂದು ಮ್ಯಾನರಿಸಮ್ ಅಷ್ಟೊಂದು ಚೆನ್ನಾಗಿ ಪೋರ್ಟ್ರೇಟ್ ಆಗಿದೆ ಸಿನಿಮಾದಲ್ಲಿ. ಮತ್ತೊಬ್ಬರು ನಾಯಕ ನಟಿಯಾಗಿ ಭವ್ಯ ಪೂಜಾರಿ ಅಂತ, ಅವರು ಸೀರಿಯಲಲ್ಲೆಲ್ಲ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಸುವರ್ಣ ಇರ್ಬೋದು, ಝೀ ಇರ್ಬೋದು, ಅದರಲ್ಲಿ ಆ್ಯಕ್ಟ್ ಮಾಡಿದಂಥ ಅನುಭವಿ ಕಲಾವಿದರು. ಇದರಲ್ಲಿ ತುಂಬ ಒಳ್ಳೆಯ ಒಂದು ಗ್ರಾಮೀಣ ಪ್ರದೇಶದ ಹುಡುಗಿಯ ಪಾತ್ರವನ್ನು ಮಾಡಿದ್ದಾರೆ. ಆ್ಯಂಡ್ ಇನ್ನೊಬ್ಬರು ಸೀನಿಯರ್ ಆ್ಯಕ್ಟ್ ಆರ್ಟಿಸ್ಟ್ ಚಂದ್ರಹಾಸ್ ಉಳ್ಳಾಲ್ ಅಂತ, ಅವರು ಅದ್ಭುತವಾದ ಪಾತ್ರ ಮಾಡಿದ್ದಾರೆ.
ಓಕೆ.
ಅಂದರೆ ನಿಮ್ಗೆ ಇಡೀ ಟೋಟಲ್ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗಳೇ ಕಾಣ್ತವೆ, ಎಲ್ಲೂ ಕೂಡ ನಿಮಗೆ ಸಿನಿಮಾದಲ್ಲಿ ಸುಮ್ಮನೆ ಬೇಕು ಅಂತಲೇ ತುರುಕಿದ್ದಾರೆ ಸೀನ್ಗಳನ್ನು ಅಂತ ಅನ್ಸಲ್ಲ.
ಹಾಂ, ಹೌದು.
ಪ್ರತಿಯೊಂದು ಕತೆಗಳು ಸಿನಿಮಾದೊಳಗಡೆ ಒಂದೊಂದು ಕತೆಗಳು ಹೋಗ್ತಾ ಇರ್ತವೆ. ಪ್ರತಿಯೊಂದು ಮನೆ, ಪ್ರತಿಯೊಂದು ಊರು, ಅಲ್ಲಿನ ಜನ, ಅಲ್ಲಿನ ಪ್ರಾಣಿ ಪಕ್ಷಿಗಳು, ಅಲ್ಲಿನ ಪ್ರಕೃತಿ ಎಲ್ಲವನ್ನು ತೋರ್ಸಕ್ಕೆ ಟ್ರೈ ಮಾಡ್ತಾ ಹೋಗಿ.
ಓಕೆ ಸರ್, ಟ್ರೈಲರ್ ಎಲ್ಲರಿಗೂ ನೀವು ಸ್ಟಾರ್ಸ್ಗೆಲ್ಲ ತೋರಿಸಿದ್ರಾ?
ಹೌದು,
ಸೊ ಎಲ್ಲರೂ ಸಪೋರ್ಟ್ ಮಾಡಿದ್ರು, ಆಲ್ಮೋಸ್ಟ್ ಇಂಡಸ್ಟ್ರಿನೇ ನಿಮ್ಮ ಬೆನ್ನೆಲುಬಾಗಿದೆ.
ತುಂಬ ಜನ ಮಾಡಿದ್ದಾರೆ.
ಸೊ ಎಲ್ಲರೂ ಕೆಲವರು ಬೈಟ್ಸ್ ಎಲ್ಲ ಕೊಡ್ಬೇಕಾದ್ರೆ ಹೇಳಿದ್ದಾರೆ ಕಾಂತಾರ ಟೂ ಥರನೇ ಇದೆ, ಕ್ವಾಲಿಟಿ ನೋಡಿದಾಗ ಮಾಡ್ತಾ ನೆಕ್ಸ್ಟ್ ಲೆವೆಲ್ ತುಂಬ ಖುಷಿ ಆಗ್ತಾದೆ.
ಹೌದು
ಯಾಕಂದರೆ ಆ್ಯಸ್ ಎ ಡೈರೆಕ್ಟರ್ ಆಗಿ ನಿಮಗೆ ಫಸ್ಟ್ ಮೂವಿಗೆ ಈ ಥರ ರಿವ್ಯೂ ಬಂದಾಗ ಹೇಗೆ ಅನ್ಸುತ್ತೆ ಸರ್?
ಹೌದು, ನಮಗೊಂದ್ಸಲ ಹೆದರಿಕೆನೇ ಆಗುತ್ತೆ ಕಾಂತಾರಕ್ಕೆಲ್ಲ ಹೋಲಿಸ್ತಾರಂತ, because ಅದು ಜಗದ್ವಿಖ್ಯಾತಿ ಪಡೆದಂತಹ ಸಿನಿಮಾ.
ಹಾಂ, ಹೌದು.
ಅಂದರೆ ನಾವು ಹೇಳೋದು ಅದಕ್ಕಿಂತ ಕಮ್ಮಿ ಇದೆ ಅಂತ ಅಲ್ಲ, ಬಟ್ ನಮ್ಮಲ್ಲೊಂದಿದೆ, ನಮ್ಮದೇ ಒಂದು ದಸ್ಕತ್ ಇದು ಕಾಂತಾರ ಅಂತ ನಾವು ಹೇಳೋಕ್ಕೋಗಲ್ಲ. ಬಟ್ ಆಡಿಯನ್ಸ್ಗೆ ಅಷ್ಟು ಇಷ್ಟ ಆಗಿದೆಯಲ್ಲ, ಅದೊಂದು ಇಷ್ಟ ನಂಗೆ ಖುಷಿ. Because ಅವರು ಆ ಕ್ವಾಲಿಟಿಗೆ ಇದನ್ನು ಏನು ಹೇಳ್ತಾರೆ, ಕಂಪೇರ್ ಮಾಡಿ ಹೇಳ್ತಾರೆ. ಕೆಲವರು ಕೆಲವರು ವಿಮರ್ಶಕರೇ ಹೇಳಿದ್ದಾರೆ, ಅದಕ್ಕಿಂತಲೂ ಚೆನ್ನಾಗಿದೆ ಅಂತ ಹೇಳಿದವರು ಇದ್ದಾರೆ ತುಂಬ ಜನ.
ಹೌದೌದು. ಓಕೆ ಓಕೆ
ಅವಾಗ ನಾವು ಹಿಗ್ಗೋದು ಆಗಲ್ಲ, ಕುಗ್ಲಿಕ್ಕೂ ಆಗೋದಿಲ್ಲ.
ಹೌದು.
ಸೊ ಎಲ್ಲವನ್ನು ಸಮಾನವಾಗಿ ಸ್ವೀಕರಿಸಬೇಕು. ಅಂದರೆ ಆಡಿಯನ್ಸ್ ಅವರದ್ದೇ ಅಭಿಪ್ರಾಯಗಳನ್ನು ತುಂಬ ಕಡೆ ಕೊಟ್ಟಿದ್ದಾರೆ. ಸೊ ಈವನ್ ನೀವು ಹೇಳಿದಾಗೆ ಈಗ ಅದರ ಕಲರ್ ಟೋನ್ ಇರ್ಬೋದು, ಅದರಲ್ಲಿ ಆ್ಯಕ್ಟ್ ಮಾಡಿದಂಥ ಆ್ಯಕ್ಟರ್ಗಳ ಎಕ್ಸ್ಪ್ರೆಷನ್ ಇರ್ಬೋದು, ಸಿನಿಮಾಟೋಗ್ರಫಿ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಎಡಿಟಿಂಗ್ ಇರ್ಬೋದು, ಎಲ್ಲವನ್ನು ಕೂಡ ವಿಧ ವಿಧವಾಗಿ ಹೊರಗಡೆ ಬಂದು ಜನ ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಹಿಂಗಿತ್ತು ಹಂಗಿತ್ತು ಅಂತ. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಂಥದ್ದೆಲ್ಲ ರಿವ್ಯೂ ಬರ್ಬೋದು ಅಂತ. ಬಟ್ ನಾವು ಕೆಲಸ ಮಾಡಿದ್ವಿ ಅಷ್ಟೆ. ಆ ಕೆಲಸ ಇವತ್ತು ಒಂದು ದೊಡ್ಡ ಪ್ರತಿಫಲ ಕೊಟ್ಟಿದೆ.
ಓಕೆ ಸರಿ, ಪ್ರಾಣಿಗಳ ಪಂಗಡ ಅಂತ ಬಂದರೆ ಹಿಂದೆ ಬಂದಿರೋ ಮೂವಿಗಳಲ್ಲೇ ನಾಯಿನ ಇಟ್ಕೊಂಡು ಎಲ್ಲ ಮಾಡಿದ್ದಾರೆ, ಅಥವಾ ಬೇರೆ ಪ್ರಾಣಿಗಳನ್ನ ಇಟ್ಕೊಂಡು ಯೂಸ್ ಮಾಡಿ ಮಾಡಿದ್ದಾರೆ.
ಹೌದು.
ಬಟ್ ಕೋಳಿನ ನೀವು ಸಂಭಾಳ್ಸೋಕ್ಕೆ ಎಲ್ಲಾರ ಕಷ್ಟ ಆಯಿತು ಸರ್?
ಇಲ್ಲ, ನಮಗೇನಂತಂದರೆ ನಮ್ಮಲ್ಲಿ ನಾಯಿನೂ ಇದೆ ನಮ್ಮ ಸಿನಿಮಾದಲ್ಲಿ.
ಓಕೆ.
ನೋಡಿ, ನಿಮಗೆ ಒಂದು ನಾಯಿ ಸಿಗುತ್ತೆ, ಮಿಡ್ಲಲ್ಲಿದೆ, ಅಲ್ಲಿ ನೋಡಿ ಅಡಿಯಲ್ಲಿದೆ. Then ನಿಮಗೆ ನಾಯಿ, ಕೋಳಿ, ಹಸು ಇವೆಲ್ಲವುಗಳು ಕೂಡ ತುಂಬ ಮನುಷ್ಯನಿಗೆ ತುಂಬ ಹತ್ತಿರವಾದವುಗಳು.
ಹಾಂ ಹಾಂ ಹತ್ತಿರ ಹೋದಂಥ, ಹೌದು. ಹಳ್ಳಿ ಕಡೆ ಸಾಕೋದು ಯೂಶಲಿ ಅವೇ.
ಯಾವುದು ಕೂಡ ಅದನ್ನು ಮುಟ್ಟಿ ಸಾಕಿಸ್ತಾ ಸಾಕ್ತಾ ಇರ್ತೀವಿ ನಾವು, ತುಂಬ ದೂರ ಇಟ್ಟಿರೋದಿಲ್ಲ.
ಹೌದು.
ಅದು ಕೋಳಿನೂ ಕೂಡ ಮನೆ ಒಳಗಡೆ ಓಡಾಡ್ತಿರ್ತವೆ, ನಾಯಿನೂ ಒಂದೊಂದು ಸಲ ಕೆಲವು ಮನೆ ಒಳಗಡೆ ಇರ್ತವೆ, ಹೊರಗಡೆ ಇರ್ತದೆ. ನಮ್ಮಲ್ಲಿ ನಾಯಿ ತುಂಬ ಇಂಪಾರ್ಟೆಂಟ್ ರೋಲ್ ಮಾಡಿದೆ ಕೋಳಿಗಳಿಗಿಂತಲೂ ಕೂಡ.
ಓಕೆ ಓಕೆ.
ಕೋಳಿಯನ್ನು ನಾವು ಯೂಸ್ ಮಾಡ್ಕೊಂಡಿದ್ದೀವಿ ಇದೆಲ್ಲ ಫೈಟಿಂಗ್ ಸೀಕ್ವೆನ್ಸ್ ಎಲ್ಲ. ಬಟ್ ನಾಯಿ ನಮಗೆ ಏನು ಅಂತಂದರೆ ಶಾಕಿಂಗ್. ಈಗ ನೀವು ನೋಡಿರ್ಬೋದು, ಬ್ರೀಡ್ ಡಾಗ್ಗಳನ್ನೆಲ್ಲ ಹೊರಗಡೆ ತಗೊಂಡೋಗಿ ಅದಕ್ಕೆ ಟ್ರೈನಿಂಗ್ ಕೊಡಿಸೋದಿರುತ್ತೆ, ಅದೆಲ್ಲ ಇರ್ತದೆ.
ಹೌದೌದು.
ಬಟ್ ನಮ್ಮ ಕಡೆ ಊರಿನ ನಾಯಿಗಳೆಲ್ಲ ಇರ್ತಾವಲ್ಲ, ಅಂದರೆ ಅದು ನಮ್ಮ ಕಡೆ ಕಾಟ್ ನಾಯಿ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಅಂದರೆ ಅದು ಒಂದು ತಳಿ ಅಲ್ಲಿದ್ದೆ, ಊರಿದ್ದೆ. ಸೊ ಅದನ್ನು ಹೇಗೆ ಸಾಕ್ತಾರೆ ಅಂದರೆ ಮನೆಯಲ್ಲಿ ಮಾತಾಡಿಸಿ ಅದಕ್ಕೆ ಊಟ ಹಾಕು ಅಂತೆಲ್ಲ ಮಾತಾಡ್ತಾರೆ.
ಹ್ಞೂ ಹ್ಞೂ
ಸೊ ನಮ್ಮಲ್ಲಿ ಕೂರ ಅನ್ನುವಂಥ ಒಂದು ಹೆಸರಿದೆ ನಾಯಿಗೆ.
ಓಕೆ.
ಅದು ವಿಲನ್ ಮನೆಯಲ್ಲಿರ್ತದೆ.
ಓಹ್.
ಅದು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದೆ. ಅಂದರೆ ನನಗೆ ಟೋಟಲ್ ಸಿನಿಮಾದಲ್ಲಿ ನಾವು ಆ್ಯಕ್ಟ್ ಮಾಡಿಸಿದ್ದೇ ಅಲ್ಲ, ಅದರಲ್ಲಿ ನಮಗೆ ಸ್ಕ್ರಿಪ್ಟಲ್ಲಿತ್ತು ನಾಯಿ ಅಲ್ಲಿ ಸುಮ್ಮನಿರಬೇಕು ಅಂತ, ಅದು ಸುಮ್ಮನಿತ್ತು.
ಹ್ಞೂ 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 ಹ್ಞೂ
ಸ್ಕ್ರಿಪ್ಟಲ್ಲಿತ್ತು ನಾಯಿ ಬೊಗಳಬೇಕು ಅಂತ, ಬೊಗಳೋ ಥರ ಆಗಿದೆ ಅಲ್ಲಿ ಆ ಸೀಕ್ವೆನ್ಸ್.
ಓಕೆ, ಆ ಸಿಚುವೇಶನಿಂದ ಅದೇ ಆಗಿದೆ.
ಆ ಸಿಚುವೇಶನ್ಗೆ ಬೇಕಾಗೋ ಥರ ಸಿಕ್ಕಿದೆ. ಆ ನಾಯಿನ ಎಲ್ಲರೂ ರಿಮೈಂಡ್ ಮಾಡ್ತಾರೆ, ಹೊರಗಡೆ ಬಂದ ಕೂಡಲೇ ಹೇಳ್ತಾರೆ, ಅದು ನಾಯಿ ಕೂಡ ಎಷ್ಟು ಚೆನ್ನಾಗಿ ಮಾಡಿದೆ ನಿಮ್ದು, ಅದೆಲ್ಲಿದ್ದು ನಾಯಿ, ಯಾರ್ದು ನಾಯಿ ಅಂತ. ಅಷ್ಟು ಆ್ಯಪ್ಟಾಗಿ ಕನೆಕ್ಟ್ ಆಗಿದೆ ಎಲ್ಲ ಕಂಟೆಂಟ್ಸ್.
ಹಾಂ ಓಕೆ ಸರ್, ಯೂಶಲಿ ಈಗ ಡೈರೆಕ್ಟ್ ಮಾಡೋಕ್ಕೂ ಮುಂಚೆ ಅನೀಶ್ ಅವರ ಹಿನ್ನೆಲೆ ಏನಿತ್ತು ಸರ್? ಯಾವುದೇ ಯಾವ್ದಾರ ನಾಟಕ ಡೈರೆಕ್ಟ್ ಮಾಡಿದ್ರಾ ಅಥವಾ ಶಾರ್ಟ್ ಫಿಲಮ್ಸ್ಗಳೇನೋ ಮಾಡಿದ್ರಾ ಅಥವಾ ಯಾವ ಥರ ಮಾಡಿ?
ಹೌದು, ನಾನು ಅಂದರೆ ಜೀ ಕನ್ನಡದ ವೇದಿಕೆಯಿಂದ ಬಂದವನು. ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ಸೀಸನ್ ಒನ್ನಲ್ಲಿದ್ದೆ ನಾನು. ಶಿವರಾಜ್ ಕೆಆರ್ಪೇಟೆ, ನಯನ, ಹಿತೇಶ್, ಜಿ ಜಿ, ಹೀಗೆ ಒಂದು ಹತ್ತು ಹದಿನಾಲ್ಕು ಜನರ ಜರ್ನಿ ನಮ್ಮದು. ಸೊ ಎರಡು ಸಾವಿರದ ಹದಿನೈದರಲ್ಲಿ ಶುರುವಾಗಿತ್ತು ಕಾಮಿಡಿ ಕಿಲಾಡಿ ಅನ್ನುವಂಥ ಒಂದು ಜರ್ನಿ.
ಹೌದೌದು.
ಆ ವೇದಿಕೆ ನನಗೆ ತುಂಬ ಕೊಟ್ಟಿದೆ. ಅದಾದ ನಂತರ ನಾನು ಕಿಲಾಡಿ ಕುಟುಂಬ ಅಂತ ಏನೊಂದು ಶೋ ಮಾಡಿದೆ, ರಿಯಾಲಿಟಿ ಶೋ, ಅದರಲ್ಲೂ ಆ್ಯಕ್ಟರ್ ಆಗಿ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಚಾಂಪಿಯನ್ಶಿಪ್ ಮಾಡಿದೆ, ಕಾಮಿಡಿ ಕಿಲಾಡಿಗಳು ಎರಡು ಸೀಸನ್ ಮಾಡಿದೆ, ಅದರಲ್ಲಿ ನಾನು ಆ್ಯಕ್ಟರ್ ಆಗೇ ಇದ್ದೆ.
ಹ್ಞೂ ಹ್ಞೂ
ಅದಾದ ನಂತರ ಕಾ ಸ್ಟಾರ್ಸ್ ಸ್ಟಾರ್ ಸುವರ್ಣದಲ್ಲಿ ಕಾಮಿಡಿ ಗ್ಯಾಂಗ್ಸ್ ಅಂತ ಒಂದು ಮಾಡಿದ್ವಿ, ಅದರಲ್ಲೂ ಆ್ಯಕ್ಟರ್ ಆಗೇ ಇದ್ದೆ. ಇನ್ನೂ ಒಂದಷ್ಟು ರಿಯಾಲಿಟಿ ಶೋಗಳೆಲ್ಲ ಆ್ಯಕ್ಟ್ ಮಾಡಿದ್ದೀನಿ ನಾನು, ಆ್ಯಕ್ಟರ್ ಆಗೇ ಇದ್ದೆ. ಬಟ್ ಅಲ್ಲಿ ನನಗೆ ಒಂದಷ್ಟು ಟೆಕ್ನಿಕಲ್ ಏನಿದೆ ವಿಷಯಗಳು ಅರ್ಥ ಆಗಿದೆ.
ಹೌದು, ಅಲ್ಲಿಂದ ನಿಮಗೆ ನಾಲೆಡ್ಜ್. ಓಕೆ ಓಕೆ
ಮತ್ತು ಅಲ್ಲಿನ ಕ್ಯಾಮ್ರಾಮ್ಯಾನ್ಗಳ ಒಡನಾಟ, ಡೈರೆಕ್ಟರ್ಗಳ ಒಡನಾಟ, ಅವರು ವರ್ಕ್ ಮಾಡೋ ಸ್ಟೈಲ್, ಆ ಆ ಶೈಲಿ ಎಲ್ಲ ನನಗೆ ತುಂಬ ಇಷ್ಟ ಆಗಿತ್ತು.
ಹ್ಞೂ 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 ಹ್ಞೂ
Then ನಾನು ಅಂದ್ಕೊಂಡಿರಲಿಲ್ಲ ಡೈರೆಕ್ಟರ್ ಆಗ್ತೀನಿ ಅಂತ. ಇವತ್ತು ನಾನು ಕಾಮಿಡಿ ಕಿಲಾಡಿ ಆದಮೇಲೆ ಡೆಬ್ಯೂ ಡೈರೆಕ್ಷನ್ ನಂದಿದ್ದು ದಸ್ಕತ್ ತುಳುವಲ್ಲಿ ಮಾಡಿರೋದು.
ಹ್ಞೂ ಹ್ಞೂ ಹೌದು.
ಅದಕ್ಕಿಂತ ಮುಂಚೆ ನಾವು ವೆಬ್ ಸೀರೀಸ್ ಮಾಡಿದ್ದೀನಿ ನಾನು, ವನಜ ಅಂತ ಒಂದು ವೆಬ್ ಸೀರೀಸ್, ನಮ್ಮ ಬಿಗ್ ಬಾಸ್ ಖ್ಯಾತಿಯ ಭೂಮಿ ಶೆಟ್ಟಿ ಹೀರೋಯಿನ್ ಆಗಿದ್ದು, ಅದಕ್ಕೆ ನಾನೇ ಡೈರೆಕ್ಷನ್ ಮಾಡಿರೋದು.
ಹ್ಞೂ ಹ್ಞೂ ಓಕೆ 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 ಹೌದೌದು ಹೌದು, ನೋಡಿದ್ದೀನಿ.
ಅದು ತುಂಬ ರೀಚ್ ಆಗಿದೆ ಆಡಿಯನ್ಸಿಗೆ, ಕನ್ನಡದಲ್ಲಿದೆ ಅದು. ಟಾಕೀಸ್ ಎನ್ನುವಂಥ ಒಂದು ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿದೆ. ಆಮೇಲೆ ಮಾಯೆ ಅಂತ ಒಂದು ಕಂಟೆಂಟ್ ಮಾಡಿದ್ದೀವಿ ನಾವು.
ಹ್ಞೂ ಹ್ಞೂ
ಅದು ಕೂಡ ಈಗ ನೀವು ಹೇಳಿದಾಗೆ ಈಗ ನೋಡಿ, ಒಂದಷ್ಟು ದೈವಗಳ ರಿಲೇಟೆಡ್ ಕಂಟೆಂಟ್ ಬರ್ತವೆ, ದೈವವನ್ನು ತೋರಿಸಿ.
ಹ್ಞೂ
ಬಟ್ ನಾವು ದೈವವನ್ನು ತೋರಿಸದೆ ಆ ದೈವದ ಕಾರಣಿಕ ಏನು, ನಮ್ಮ ಅನುಭವಗಳೇನು ದೈವಗಳ ಜೊತೆ ಅನ್ನುವಂಥ ಒಂದು ಮಾಯೆ ಎನ್ನುವಂಥ ಒಂದು ಕಂಟೆಂಟನ್ನು ಟಾಕೀಸ್ ಆ್ಯಪಲ್ಲಿ ಮಾಡಿದ್ದೀವಿ.
ಹ್ಞೂ ಓಕೆ.
ಹೀಗೆ ಒಂದಷ್ಟು ಕಂಟೆಂಟ್ಸ್. ಕ ಫಸ್ಟ್ ಪ್ರಾಜೆಕ್ಟ್ ನಮ್ಮದು ಕನಸು ಮಾರಾಟಕ್ಕಿದೆ ಅಂತ ಕನ್ನಡ ಸಿನಿಮಾ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಥಿಯೇಟ್ರಿಕಲ್ ರಿಲೀಸ್ ಆಗ್ತಿರೋದು.
ಮೇ ಬಿ ಒಂದು ಐದಾರು ಸಿನಿಮಾ ಆದಮೇಲೆ ಸ್ವಲ್ಪ ಎಕ್ಸ್ ಓಕೆ ಓಕೆ
ಹಾಂ, ಟೋಟಲ್ ಒಂದು ಎಂಟನೇ ಪ್ರಾಜೆಕ್ಟ್ ಇದು ನಮ್ಮದು. ಎಂಟು ಪ್ರಾಜೆಕ್ಟ್ ಮಾಡಿದ್ದೀವಿ, ಇದು ಎಂಟನೇ ಪ್ರಾಜೆಕ್ಟ್ ಥಿಯೇಟ್ರಿಕಲ್ ರಿಲೀಸ್ ಆಗಿದೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿ ನನ್ನ ಹಿನ್ನೆಲೆಯಲ್ಲಿ ಇದು ತುಂಬ ಇಂಪಾರ್ಟೆಂಟ್. ಯಾಕೆ ಅಂತಂದರೆ ನಾನು ಕಾಮಿಡಿ ಕಿಲಾಡಿ ಹೋಗದೇ ಇರ್ತಿದ್ರೆ ಇದೆಲ್ಲ ಆಗ್ತಿತ್ತು ಗೊತ್ತಿರಲಿಲ್ಲ.
ಆಗ್ತಾನೆ ಇಲ್ಲ. ಹೌದು ಹೌದು.
ನನಗೆ ಅದೊಂದು ಜರ್ನಿ ಸಿಕ್ತು.
ಹ್ಞೂ ಹ್ಞೂ
ಆ್ಯಕ್ಟರ್ ಆಗಿದ್ದವನೀಗ ಡೈರೆಕ್ಟರ್ ಆಗಿದ್ದೀನಿ. ಸ್ಪೆಷಲ್ ಅನಿಸುತ್ತೆ, ಗೊತ್ತಿಲ್ಲ, ದೇವ್ರ ದಯೆಯಿಂದ ಇನ್ನೇನೋ ಮುಂದಕ್ಕೆ ಬೇರೆ ಬೇರೆ ಕೆಲಸಗಳು ಮಾಡುವಂಥ ಅವಕಾಶ ಸಿಗ್ಬೋದು.
ಹೌದು. ಓಕೆ ಸರ್, ನಮ್ಮ ಕನ್ನಡ ಇಂಡಸ್ಟ್ರಿಲೇ ಭಾಗ ಎರಡು ಅನ್ನೋದು ಬರೋದು ಜಾಸ್ತಿ. ಸೊ ಈ ದಸ್ಕತ್ತಿಗೆ ಏನಾದರೂ ಪಾರ್ಟ್ ಟೂಗೆ ಏನಾದ್ರು ಲಿಂಕ್ ಕೊಟ್ಬಿಟ್ಟಿದ್ದೀರಾ?
ಅದು ಸಿನಿಮಾ ನೋಡುವಾಗ ಆಡಿಯನ್ಸ್ ಅದೇ ಹೇಳಿದರು, ಅಂದರೆ ನಮಗೆ ಐಡಿಯಾನೇ ಇರಲಿಲ್ಲ ಆ ರೀತಿ ಜನ ಕನ್ವೆ ಆಗ್ತಾರೆ ಅಂತ. ನಾವು ಸಿನಿಮಾ ನಮ್ಮ ಸಿನಿಮಾದಲ್ಲಿ ಆ್ಯಕ್ಚುಲಿ ಶುರು ಮತ್ತು ಕೊನೆ ಇಲ್ಲ ನಮ್ಮ ಸಿನಿಮಾಗೆ, ಆಯಿತಾ?
ಕೊನೆ ಇಲ್ಲ. ಓಕೆ, ಹೇಗೆ ಸ್ಟಾರ್ಟ್ ಆಗುತ್ತೆ, ಹೇಗೆ ಮುಗಿಯುತ್ತೆ?
ಹಾಂ, ಅಂದರೆ ಸ್ಟಾರ್ಟ್ ಅನ್ನೋದು ಆಲ್ರೆಡಿ ಆಗಿದೆ ಅನ್ನೋ ಥರ ತೋರಿಸಿದ್ದೀನಿ.
ಹ್ಞೂ
ಯೂಶ್ವಲಿ ಅದೇ ಆಗಬೇಕು ಅಂತ. ಕೆಲವೊಂದು ಸಲ ನಾವು ಶುರು ಮಾಡ್ತೀವಿ ಬೇಕು ಅಂತಲೇ, ಸಿನಿಮಾದ ಒಳಗಡೆ ಒಂದು ಪ್ರೀತಿಯನ್ನು ಶುರು ಮಾಡೋದು ಅಂತ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಶುರು ಆಗಿರೋ ಥರ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ, ಆಲ್ರೆಡಿ ಆಗಿರುತ್ತೆ ಅನ್ನೋ ಥರ ಅದೊಂದು ಪ್ಲ್ಯಾನ್ ಮಾಡಿದ್ವಿ. ಶುರು ಆಗಿಲ್ಲ, ಹಾಗಾದರೆ ಎಂಡ್ ಆಗಬೇಕಾ ಸಿನಿಮಾ ಅಂದಾಗ ಎಂಡು ಆಗಬಾರ್ದು ಅಂತ ನಾವು ಬೇರೆ ಏನೋ ಒಂದು ಟ್ವಿಸ್ಟ್ ಕೊಟ್ಟಿದ್ದೀವಿ ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಅದೊಂದು ಸಿನಿಮಾ ನೋಡಿದಾಗಲೇ ಪಕ್ಕ ಗೊತ್ತಾಗ್ಬಿಡುತ್ತೆ. ಸೊ ಪಾರ್ಟ್ ಟೂ ಅಂತ ನೀವು ಕೇಳಿದ್ರಿ, ಆಲ್ರೆಡಿ ಸಿನಿಮಾ ನೋಡಿದವರು ಕೂಡ ಅದೇ ಕ್ವಶನನ್ನು ಪ್ರತಿ ಸಲ ಹೇಳಿದ್ದಾರೆ.
ಹ್ಞೂ ಹ್ಞೂ
ಬಟ್ ನಾನು ಇವತ್ತಿಗೂ ಆನ್ಸರ್ ಮಾಡಲಿಲ್ಲ, ಗೊತ್ತಿಲ್ಲ ಫ್ಯೂಚರಲ್ಲಿ ಅಂತ ಯೋಚನೆ ಬಂದರೆ ಪಾರ್ಟ್ ಟೂ ಖಂಡಿತ ಮಾಡ್ಬೋದು.
ಓಕೆ ಸರ್, ಈ ಚಿತ್ರ ಸಾಂಗ್ಸ್ ಬಗ್ಗೆ ಹೇಳೋದಾದರೆ ಅದೂ ಒಂಥರ ವಿಭಿನ್ನವಾಗಿದೆ,
ಹೌದು, ಈಗ ಆಲ್ರೆಡಿ ತುಳುವಲ್ಲಿ ಹಿಟ್ಟಾಗಿದೆ ಸಾಂಗ್ಸ್.
ಹಿಟ್ಟಾಗಿದೆ. ಹೌದು.
ಕನ್ನಡದಲ್ಲೂ ಆದಷ್ಟು ಬೇಗ ನಾವು ಬಿಡ್ತೀವಿ, ರಿಲೀಸ್ ಆಗುತ್ತೆ. ಟ್ರೈಲರ್ ಕೂಡ ಲಾಂಚ್ ಮಾಡ್ತೀವಿ. ಆಲ್ರೆಡಿ ತುಳುವಲ್ಲಿ ಮೂರು ಲಕ್ಷಕ್ಕಿಂತಲೂ ಜಾಸ್ತಿ ಜನ ಟ್ರೈಲರ್ ನೋಡಿದ್ದಾರೆ. ಮತ್ತು ಸಾಂಗ್ ಬಂದು ಈ ಭಾವಲೋಕದ ಅಂತ ಒಂದು ಸಾಂಗ್ ಮಾಡಿದ್ದೀವಿ. ಅದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹಾಡಿರೋದು, ಸಮರ್ಥನ್ ಅಂತ ಹೊಸ ಹುಡುಗ, ತುಂಬ ಟ್ಯಾಲೆಂಟೆಡ್ ಅವನು ಕೂಡ.
ಹ್ಞೂ ಹ್ಞೂ
ಆ್ಯಂಡ್ ಟೋಟಲ್ ನಮ್ಮ ಸಿನಿಮಾ ನಾನು ಯಾವಾಗಲೂ ಹೇಳೋದಿದೆ, ದಸ್ಕತ್ ಒಂದು ಹೀಗೆ ಮಗ್ಗುಲಲ್ಲಿಟ್ಟರೆ ದಸ್ಕತ್ನ ಮ್ಯೂಸಿಕನ್ನು ಇನ್ನೊಂದು ಮಗ್ಗುಲಲ್ಲಿ ಇಡ್ಬೋದು ಅಂತ, ಅಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ.
ಓಕೆ ಓಕೆ
ಮ್ಯೂಸಿಕ್ ಬಂದು ಆಟಿಕಳೆಂಜ ಅಂತ ನಾನು ಹಾಗೆ ಹೇಳಿದೆ ನಿಮಗೆ, ಅದರದ್ದೊಂದು ಸಾಂಗ್ ಮಾಡಿದ್ದೀವಿ ನಾವು.
ಹ್ಞೂ ಹ್ಞೂ
ಅದೇ ಸಾಂಗ್ನ ನಾನು ಹಾಡಿದ್ದೀನಿ, ನಾನು ಹಾಡಿರೋ ಸಾಂಗ್.
ಹ್ಞೂ ಹ್ಞೂ
ಆ್ಯಂಡ್ ಇನ್ನೊಂದು ಪ್ಯಾಥ ಸಾಂಗ್ ಇದೆ, ಮತ್ತೊಂದೆರಡು ಬಿಟ್ಟು ಬರ್ತದೆ, ಬಿಟ್ ಸಾಂಗ್ಗಳು ಬರ್ತವೆ.
ಹ್ಞೂ ಹ್ಞೂ
ಟೋಟಲಿ ಮ್ಯೂಸಿಕಲ್ ಸಿನಿಮಾ ಅಂತಲೂ ಹೇಳ್ಬೋದು, ಆ್ಯಂಡ್ ಸಿನಿಮಾಟೋಗ್ರಫಿಕಲ್ ಸಿನಿಮಾ ಅಂತಲೂ ಹೇಳ್ಬೋದು.
ಓಕೆ
ಎಡಿಟರ್ನ ಜಾಣ್ಮೆನೂ ಕೂಡ ಇದರಲ್ಲಿ ಸಿನಿಮಾದಲ್ಲಿ. ಟೋಟಲ್ ಎರಡು ಗಂಟೆ ಸಿನಿಮಾ, ಒಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಏನು ಸಿನಿಮ್ಯಾಟಿಕ್ ಜರ್ನಿ ಏನಿದೆ ಅದನ್ನು ಆಡಿಯನ್ಸ್ ಥಿಯೇಟ್ರಲ್ಲಿ ಕೂತ್ಕೊಂಡು ಮಾಡ್ಬೋದು.
ಓಕೆ ಸರ್, ನೀವು ಈ ಚಿತ್ರದಲ್ಲಿ ಏನಾದರೂ ದೈವ ದೈವ ನರ್ತನೆ ಮಾಡೋದು, ಅದ್ರದ್ದು ಏನಾದರೂ ಲೈವ್ ಕ್ಯಾಪ್ಚರ್ ಮಾಡಿರೋದು ಏನಾದ್ರು ದೃಶ್ಯಗಳಿದೆಯಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ನನಗೆ ಅದು ಇಷ್ಟ ಇಲ್ಲ ಆ್ಯಕ್ಚುಲಿ. ದೈವವನ್ನು ಸಿನಿಮಾದಲ್ಲಿ ಓಪನ್ ಆಗಿ ತೋರಿಸಿ, ಅಂದರೆ ನಾವು ಆಲ್ರೆಡಿ ನಮ್ಮ ಮನೆಯಲ್ಲಿ ನಾವು ಪೂಜಿಸ್ತೀವಿ ದೈವನ, ಮತ್ತು ನಮ್ಮ ಮನಸ್ಸೊಳಗೆ ಪೂಜಿಸ್ತೀವಿ. ಹಾಗಾಗಿ ಇಷ್ಟ ಇಲ್ಲ ಅನ್ನೋದಕ್ಕಿಂತಲೂ ಕೂಡ ಅದು ಈಗ ಅಂಥ ಪರಿಣಾಮ ಬೀರಿದೆ ಸಿನಿಮಾ ಇಂಡಸ್ಟ್ರಿಯಲ್ಲಿ.
ಹ್ಞೂ ಹ್ಞೂ
ನಿಮಗೆ ಗೊತ್ತಿದೆ, ಆಲ್ರೆಡಿ ಒಂದು ಸಿನಿಮಾ ಬಂದು ಅದಾದಮೇಲೆ ಆ ಸಿನಿಮಾ ತುಂಬ ಇಷ್ಟ ಆಗಿದೆ ನನಗೂ ಕೂಡ, ಆ್ಯಂಡ್ ರಾಷ್ಟ್ರವ್ಯಾಪಿಯಾಗಿದೆ ಅದು, ರಾಷ್ಟ್ರ ಪ್ರಶಸ್ತಿ ಕೂಡ ಬಂದಿದೆ.
ಹೌದು,
ಬಟ್ ಅದನ್ನು ನೋಡಿದಂಥ ಒಂದಷ್ಟು ಜನ ಏನು ಮಾಡಿದ್ದಾರೆ, ಅದನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ.
ಮಿಸ್ಯೂಸ್ ಮಾಡಿದೆ, ರೀಲ್ಸ್ ಮಾಡಿ ಅದು.
ಅದಾಗಬಾರ್ದು ಅನ್ನೋ ಕಾರಣಕ್ಕೆ ಮುಂದೆ ಯಾರು ಕೂಡ ಅದನ್ನು ಮಾಡಬಾರ್ದು ಅಂತ ನನ್ನೊಂದು ವಿನಂತಿ. ಹಾಗಾಗಿ ನಾನು ಕೂಡ ಮಾಡಲಿಲ್ಲ. ಸೊ ನಾನು ಕೂಡ ಮೊದಲು ಸ್ಟೇಟಸ್ ಹಾಕ್ತಿದ್ದೆ, ಈಗ ಅದನ್ನು ಬಿಟ್ಟಿದ್ದೀನಿ. Because ನನಗೆ ಅಂಥ ಪರಿಣಾಮವನ್ನು ನೋಡಿ ಬೀದಿಗೆ ತಂದಿದ್ದಾರೆ, ಸ್ಟೇಜಿಗೆ ತಂದಿದ್ದಾರೆ, ಅದು ಬೇಡ ಅನಿಸುತ್ತೆ ನನಗೆ.
ಹೌದೌದು
ಅದೊಂದು ನಂಬಿಕೆ, ಅದೊಂದು ಆರಾಧನೆ, ಅದು ಆರಾಧನೆಯಾಗಿ ಉಳಿದ್ರೆ ಬೇರೆ ಲೆವೆಲ್ನ ಎನರ್ಜಿ ನಮ್ಮ ಜೊತೆ ಇರುತ್ತೆ ಅನ್ನೋದು ನಂಬಿಕೆ ನಂದು. ಹಾಗೆ
ಸರ್, ಫೈನಲಿ ಕೊನೆಯದಾಗಿ ಇದೇ ಮೇ ಒಂಬತ್ತನೇ ತಾರೀಕು ಥಿಯೇಟ್ರಲ್ಲೇ ಬರ್ತಾ ಇದೆ, ರಿಲೀಸ್ ಆಗ್ತಾದೆ. ಸೊ ಆಡಿಯನ್ಸ್ಗೆ ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು ಅಂದರೆ ಏನು ಎಕ್ಸ್ಪೀರಿಯನ್ಸ್ ತಗೋಬೋದು ಸರ್?
ಹೌದು, ನೀವು ಹೇಳಿದಾಗೆ ಮೇ ಒಂಬತ್ತಕ್ಕೆ ನಮ್ಮ ದಸ್ಕತ್ ಬರುತ್ತೆ. ಮೇಯ್ನ್ಲಿ ನನ್ನ ಪ್ರಕಾರ ಇದೊಂದು ಕಮರ್ಷಿಯಲ್ ಸಿನಿಮಾನೇ, ನಿಮಗೆಲ್ರಿಗೂ ಕೂಡ ಇಷ್ಟ ಆಗುವ ಸಿನಿಮಾ. ಮುಖ್ಯವಾಗಿ ನನಗೆ ತುಂಬ ಗ್ರೇಟ್ಫುಲ್ ಥಿಂಗ್ ಏನಂತಂದರೆ, ಇಡೀ ನಮ್ಮ ತಂಡಕ್ಕೆ ಒಂದು ದೊಡ್ಡ ಗರಿಮೆ. ಮೊನ್ನೆ ತಾನೇ ಹದಿನಾರನೇ ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಮ್ಮ ಸಿನಿಮಾಗೆ ಅತ್ಯುತ್ತಮ ಚಲನಚಿತ್ರ ಮೂರನೇ ಪ್ರಶಸ್ತಿ ಬಂದಿದೆ.
ಓ ಓ ಕಂಗ್ರಾಟ್ಸ್ ಸರ್.
ಸೊ ಈ ಪ್ರಶಸ್ತಿ ನನಗೆ ಬಂದಾಗ ತುಂಬ ಪ್ರೌಡ್ ಫೀಲ್ ಆಯಿತು. Because ನಮ್ಮ ಮೊದಲು ನಮ್ಮ ತುಳು ಸಿನಿಮಾ ಅಥವಾ ಪ್ರಾದೇಶಿಕ ಸಿನಿಮಾಗಳಿಗೆ ಪ್ರಾದೇಶಿಕ ಪ್ರಶಸ್ತಿ ಅಂತ ಕೊಡ್ತಾಯಿದ್ರು.
Okay okay
but ಈ ಸಲ ನಮಗೆ ಸಿಕ್ಕಿರೋದು ಕನ್ನಡ ಸಿನಿಮಾದ ಕಾಂಪಿಟೇಷನಲ್ಲಿ.
ಓ
ಸೊ ಕನ್ನಡವೂ ತುಳುವು ಎಲ್ಲ ಒಂದೇ ಆಗಿರೋದ್ರಿಂದಾಗಿ ಹದಿನಾಲ್ಕು ಸಿನಿಮಾಗಳ ಪೈಕಿ ಮೂರನೇ ಪ್ರಶಸ್ತಿ ಸಿಗೋದು ತುಂಬ ಸುಲಭ ಇಲ್ಲ, ತುಂಬ ಕಷ್ಟ ಇದೆ.
ಹ್ಞೂ ಹ್ಞೂ
ಅದು ಕೂಡ ಟೋಟಲ್ ನಾಲ್ಕು ಸಾವಿರ ಸಿನಿಮಾಗಳು ರಿಜಿಸ್ಟರ್ ಆಗಿತ್ತು, ನಾಲ್ನೂರ ಹನ್ನೊಂದು ಸಿನಿಮಾಗಳು ನೆಕ್ಸ್ಟ್ ಆಯ್ಕೆಯಾಗಿ ಹದಿನಾಲ್ಕು ಸಿನಿಮಾದ ಒಳಗೂ ಕೂಡ ನಾವಿದ್ವಲ್ಲ.
ಹ್ಞೂ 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 ಹ್ಞೂ
ಸೊ ಅದೊಂದು ದೊಡ್ಡ ಗ್ರೇಟ್ ಥಿಂಗ್ ಅನಿಸ್ತು. Because team effort ಇದು, ಪ್ರಶಸ್ತಿ ಬಂದಿದೆ. ನೆಕ್ಸ್ಟ್ ಕೂಡ ನ್ಯಾಷನಲ್ಸ್ಗೆಲ್ಲ ನಾವು ಹಾಕಬೇಕು ಅಂತ ತುಂಬ ಆಸೆ ಇದೆ ನಮಗೆ, ಅದರಲ್ಲೂ ಬರಬೇಕು ಅಂತ ಆಸೆ ಇದೆ. ಎಲ್ಲರೂ ಕೂಡ ಅಪ್ರಿಷಿಯೇಟ್ ಮಾಡಿದ್ದಾರೆ. ಶ್ರೀಮುರಳಿ ಸರ್ ನೋಡಿದ್ದಾರೆ, ಟ್ರೈಲರ್ ನೋಡಿದ್ದಾರೆ, ರಾಜ್ ಬಿ ಶೆಟ್ಟಿ ಅವರು, ಪೃಥ್ವಿ ಅಂಬರ್ ಅವರು, ಆಮೇಲೆ ಸುನಿ ಸರ್ ನೋಡಿದ್ದಾರೆ, ಮತ್ತು ನಮ್ಮ ರಾಮ್ಜಿ ಸರ್ ಪ್ರೊಡ್ಯೂಸರ್ ಅವರು ಕೂಡ ಹೆಜ್ಜಾರು ಅಂತ ತುಂಬ ಒಳ್ಳೆ ಸಿನಿಮಾ ಮಾಡಿದ್ದಾರೆ.
ಹೌದು, ಸುನಿ ಅವ್ರು ನೋಡಿದ್ದಾರೆ. ಹೌದೌದು, ಗರುಡ ಗರುಡ ರಾಮ.
ಆ ನಮ್ಮ ಟ್ರೈಲರ್ ನೋಡಿ ಗರುಡರಾಮ್ ನೋಡಿದ್ದಾರೆ. ತುಂಬ ಜನ ಈ ಸಿನಿಮಾ ಇಂಡಸ್ಟ್ರಿ ಆಲ್ಮೋಸ್ಟ್ ಒಳ್ಳೊಳ್ಳೆ ಕಲಾವಿದರು, ತಂತ್ರಜ್ಞರೆಲ್ಲ ಸಿನಿಮಾದ ಟ್ರೈಲರ್ ನೋಡಿ ಮೆಚ್ಕೊಂಡಿದ್ದಾರೆ, ಇಂಥ ಸಿನಿಮಾಗಳು ಬರಬೇಕು ಅಂತ. ಸೊ ನಾವೊಂದು ಕಂಟೆಂಟ್ ಕೊಟ್ಟಿದ್ದೀವಿ ಪ್ರೇಕ್ಷಕರಿಗೆ, ಮೇ ಒಂಬತ್ತಕ್ಕೆ ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಥಿಯೇಟ್ರಲ್ಲೇ ನೋಡಬೇಕು. ಒಂದು ಸಿನಿಮ್ಯಾಟಿಕ್ ಜರ್ನಿಯನ್ನು, ನಿಮಗೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸನ್ನು ಖಂಡಿತವಾಗ್ಲೂ ನಾವು ಕೊಡ್ತೀವಿ. ನೀವು ಕೊಡುವ ದುಡ್ಡಿಗೆ ಒಂದು ರೂಪಾಯಿ ಕೂಡ ಮೋಸ ಆಗದ ಹಾಗೆ ಒಂದು ಭರವಸೆ ಕೊಡ್ಬೋದು ನಾನು. ಎಂಟರ್ಟೈನ್ಮೆಂಟ್ ಕೂಡ ಇದೆ, ನಮ್ಮದೇ ಬದುಕು ಅನ್ನುವ ಹಾಗೆ ಕಟ್ಕೊಟ್ಟಿದ್ದೀವಿ. ಸೊ ನಮ್ಮ ಬದುಕು ನಿಮ್ಮ ಬದುಕು ಕೂಡ ಆಗಬೇಕು. ಆ್ಯಂಡ್ ನಮ್ಮ ಮಗುವನ್ನು, ಅಂದರೆ ದಸ್ಕತ್ ಎನ್ನುವಂಥ ಒಂದು ಮಗುವನ್ನು ನಿಮ್ಮ ಕೈಗೆ ಇಡ್ತೀವಿ, ದಯವಿಟ್ಟು ಬೆಳೆಸಿ ದಸ್ಕತ್ ಎನ್ನುವಂಥ ಒಂದು ಸಿನಿಮಾವನ್ನು ದೊಡ್ಡ ಮಟ್ಟಕ್ಕೆ ಗೆಲ್ಲಿಸ್ಕೊಡಿ ಅಂತ ನಮ್ಮ ವಿಶೇಷ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ.
ವಿಶೇಷ್
ತುಂಬ ಖುಷಿ ಆಯಿತು. Kannada Filmology ಚಾನಲ್ ನೋಡ್ತಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಕೋಟಿ ಕೋಟಿ ಕೃತಜ್ಞತೆಗಳು. ನಮ್ಮ ದಸ್ಕತನ್ನು ನೋಡಿ ಗೆಲ್ಸ್ಕೊಡಿ.
Okay sir, all the best, ಒಳ್ಳೇದಾಗಲಿ.
Thank you.